UMT ಫ್ಯಾಮಿಲಿಯ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ಇವತ್ತು ನಾವು ಇಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೊರಟಿದ್ದೀವಿ ಅಂದರೆ, ಏನು ಕಂಪ್ನಿ ಒಂದು ಹೇಳಿದೆ ಇವತ್ತು, UVCನ UVCX ಆಗಿ ಹೇಗೆ ಪರಿವರ್ತನೆ ನಾವು ಮಾಡ್ಕೋಬೇಕು ಅನ್ನೋದನ್ನ ಮೊದಲನೇ ಭಾಗದಲ್ಲಿ, ಹೇಗೆ ಡೆಪಾಸಿಟ್ನ ಮಾಡ್ಕೋಬೇಕು ಅನ್ನೋದನ್ನ, UVCಯಿಂದ ಯುಬಿಟ್ ಸ್ವ್ಯಾಪ್ಗೆ ಹೇಗೆ ಹಾಕೋಬೇಕು ಅನ್ನೋದನ್ನ ಪಾರ್ಟ್ 1ನಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೆ. ಈಗ ಪಾರ್ಟ್ 2 ಅಲ್ಲಿ ನಾವು ತಿರ್ಗಾ ಯುಬಿಟ್ ಸ್ವ್ಯಾಪಿಂದ ಈ ಏನು ನಾವು ಡೆಪಾಸಿಟ್ ಯಾವ ವಾಲೆಟ್ಗೆ ಮಾಡಿರ್ತೀವೋ ಅದೇ ವಾಲೆಟ್ಗೆ ತಿರ್ಗಾ ಹೇಗೆ ನಾವು ಸ್ವ್ಯಾಪ್ ಆಗಿ ವಿಡ್ರಾ ಮಾಡ್ಕೊಳ್ಳೋದು ಅನ್ನೋದನ್ನ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದು ನಾವು ವಿಡ್ರಾ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಏನು MMC ಅಂತ ಏನಿದೆ ಅದರಲ್ಲಿ 10 USDT ಅಂದರೆ $10ರಷ್ಟು USDT ಏನು ವ್ಯಾಲ್ಯೂ ಇರುತ್ತೆ MMC ಇದು ಅಲ್ಲಿ ಪ್ರೆಸೆಂಟು ಇರಬೇಕು. ಅದು ಇದ್ದ ಆದ ನಂತರ ನಾವು ಮುಂದೆ <clears throat> first ಏನಿರುತ್ತೆ <clears throat> wallet ಅಡ್ರೆಸ್ನ ಕಾಪಿ ಮಾಡ್ಕೋಬೇಕಾಗ್ತದೆ. UVC XL ಆದರೂ ಕೂಡ ಮಾಡ್ಕೋಬೋದು. ಇಲ್ಲಿ ಕನ್ಫರ್ಮ್ ಅಂತ ಕೊಡ್ತು ಅಂದರೆ ವಾಲೆಟ್ ಅಡ್ರೆಸ್ ಕಾಪಿ ಆಗ್ತದೆ. ತದನಂತರ ನಾವು ಹೋಗ್ಬೇಕಾರಂಥದ್ದು ಬಂದು ಯುಬಿಟ್ ಸ್ಕ್ಯಾನ್ ಅಂತ ಏನಿದೆ ಡೆಪಾಸಿಟ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಮೊದಲನೇದು ಲಾಗಿನ್ ಮಾಡ್ಕೋಬೇಕಾಗ್ತದೆ. ಸೈನ್ ಇನ್ ಆದ ನಂತರ ಡ್ಯಾಶ್ ಬೋರ್ಡು ಓಪನ್ ಆಗ್ತದೆ. ಆ ಡ್ಯಾಶ್ ಬೋರ್ಡಲ್ಲಿ ನಾವು ಅವತ್ತು ಏನು UVCಗಳನ್ನ ಡೆಪಾಸಿಟ್ ಮಾಡ್ಕೊಂಡಿದ್ದು ಅಂದರೆ ನಾವು 10 ವಾಲೆಟ್ಟಿಂದ ಏನು ಡಿಫ್ರೆಂಟ್ ಡಿಫ್ರೆಂಟು ಡಾಲರ್ಸ್ನ ನಾವು ಡೆಪಾಸಿಟ್ ಮಾಡ್ಕೊಂಡಿದ್ದು, ಅದೇ ರೀತಿ ಇಲ್ಲಿಂದ ಕೂಡ ಅಷ್ಟಷ್ಟೇ ಅಮೌಂಟ್ನ ಡಿಫ್ರೆಂಟು ವಾಲೆಟ್ಸ್ಗೆ ನಾವು <clears throat> withdraw ಮಾಡಬೇಕಾಗ್ತದೆ. ಅದು ಹೇಗೆ ಅಂತ ಈಗ ನಾವು ಸ್ವಿಚ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ <clears throat> ಇಲ್ಲಿ ಸ್ವ್ಯಾಪ್ ಅಂತ ನಾವು ಪ್ರೆಸ್ ಮಾಡಬೇಕಾಗ್ತದೆ. ಅಲ್ಲಿ ಬಂದು ಇಲ್ಲಿ ಓಪನ್ ಆದಮೇಲೆ old UVC to new UVCX ಆಗಿ ಸ್ವ್ಯಾಪ್ ಮಾಡಬೇಕಾಗ್ತದೆ. ಅದರಲ್ಲಿ ಮೊದಲನೇದಾಗಿ ಅವ್ರು ಏನು ಕೇಳಿದ್ದಾರೆ, ಇನ್ಕಮ್ ವಾಲೆಟ್ ಅಡ್ರೆಸ್ ಅಂತ ಕೇಳಿದ್ದಾರೆ. ಅಂದರೆ ನಾವು ಏನು ಇನ್ಕಮ್ ತಾತಾ ಇದ್ದೀವಿ ಅದೇ ವಾಲೆಟ್ ಅಡ್ರೆಸ್ನ ಪೇಸ್ಟ್ ಮಾಡಬೇಕಾಗತ್ತೆ. ಅದನ್ನು ಮೊದಲನೇ ಹಂತದಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಡೆಪಾಸಿಟ್ ಅಡ್ರೆಸ್ ಅಂದರೆ ಸೇಮ್ ಅಡ್ರೆಸ್ಸಿಂದ ಬಂದಿರೋದ್ರಿಂದ ಎರಡನೇದಕ್ಕೂ ಕೂಡ ಅದೇ ಸೇಮ್ ಅಡ್ರೆಸ್ನ ನಾನು ಫಿಲಪ್ ಮಾಡ್ತಾ ಇದ್ದೀನಿ. ಇನ್ನು ಮೂರನೇದಾಗಿ ನಾನು ಆ ಏನು ಯೂಸರ್ ID ಇರ್ತದೆ ಅದಕ್ಕೆ ಮೇಲ್ ID ಯಾವುದು ಕೊಟ್ಟಿರ್ತೀನೋ ಅದರದ್ದು ಇಮೇಲ್ ID ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನನ್ನ ಸ್ಪಾನ್ಸರ್ ಅಂದರೆ ನಮ್ಮ ಅಪ್ಲೈನ್ ಅಂತ ಏನು ಹೇಳ್ತೀವಿ ಅದನ್ನು ಅಪ್ಲೈನ್ದು ಏನು ಸ್ಟಾರ್ಟಿಂಗ್ ನಾವು ರೆಫರಲ್ ಇಸ್ಕೊಂಡಿರ್ತೀವಿ, ಅದನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಂಗೆ ನಾವು ಟೈಪ್ ಮಾಡಬೇಕಾಗ್ತದೆ. ತದನಂತರ ನಾವು ಯಾವ ಅಡ್ರೆಸ್ಗೆ ವಿಡ್ರಾ ಹೋಗಬೇಕು ಅಂತ ಆಪ್ಷನ್ ಕೇಳ್ತಾ ಇದೆ, ಅದು ಕೂಡ ಸೇಮ್ ಇರುತ್ತೆ. ಈ ಮೂರು ಕೂಡ ಒಂದೇ ಅಡ್ರೆಸ್ನ ಸೇಮ್ ಫಿಲಪ್ ಮಾಡಬೇಕಾಗ್ತದೆ. ನೆಕ್ಸ್ಟು ಅಮೌಂಟ್ ಎಷ್ಟು ಅಂತ ಕೇಳುತ್ತೆ. ನಾವು ಅಲ್ಲಿಂದ ಎಷ್ಟು ವಿಡ್ರಾ ಮಾಡಿರ್ತೀವಿ, ಇಲ್ಲಿ ಡೆಪಾಸಿಟ್ ತಂದಿರ್ತೀವಿ, ಸೇಮ್ ಅಷ್ಟೇ ನಾವು ತಿರ್ಗಾ ರಿಟರ್ನು ಹಾಕಬೇಕಾಗ್ತದೆ. ಅದು ಹಾಕಿದ ನಂತರ ನಾವು ಸೆಂಡ್ OTP ಅಂತ ಪ್ರೆಸ್ ಮಾಡಬೇಕಾಗ್ತದೆ. ಮಾಡಿದ ನಂತರ ನಾವು ನಮ್ಮ ಮೇಲ್ ID ಏನಿದೆ, ರಿಜಿಸ್ಟರ್ ಮೇಲ್ ID, ಅಲ್ಲಿ ಹೋಗಿ ಚೆಕ್ ಮಾಡಬೇಕಾಗ್ತದೆ. ಸ್ಪ್ಯಾಮಲ್ಲೂ ಕೂಡ ನೋಡ್ಬೋದು. ಇಲ್ಲಿ ಯುಬಿಟ್ ಸ್ವ್ಯಾಪ್ ಅಂತ ವೆರಿಫೈ ಕೋಡ್ ಕೂಡ ಬಂದಿರ್ತದೆ. ಅದನ್ನು ನಾವು ಕಾಪಿ ಮಾಡ್ಕೋಬೇಕಾಗ್ತದೆ. ಕಾಪಿ ಮಾಡ್ಕೊಂಡಿದ ನಂತರ ಇಲ್ಲಿ ಪೇಸ್ಟ್ ಮಾಡಿ ನಾವು ಸೆಂಡ್ ರಿಕ್ವೆಸ್ಟನ್ನು ಒತ್ತಿದ್ರೆ ಅಲ್ಲಿ ಸಕ್ಸಸ್ಫುಲಿ ಸ್ವ್ಯಾಪ್ಡ್ ಅಂತ ಬರುತ್ತೆ. ಇಲ್ಲಿಗೆ ನಾವು ಏನು ಡೆಪಾಸಿಟ್ ಮಾಡ್ಕೊಂಡಿದ್ದು ಅದು UVC UVCX ಆಗಿ ನಾವು ಯಾವ ವಾಲೆಟ್ ಕೊಟ್ಟಿರ್ತೀವೋ ಆ ವಾಲೆಟಿಗೆ ಬಂದು ಡೆಪಾಸಿಟ್ ಆಗ್ತದೆ. ಇದು ಮೊದಲನೇ ಹಂತದಲ್ಲಿ. ನೀವು ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ಮೊದಲು ನೀವು ನಿಮ್ಮ ಸ್ಪಾನ್ಸರ್ ಯಾರು ಅನ್ನೋದನ್ನ ಫಸ್ಟು ಬರ್ಕೊಳ್ಳಿ. ಅದು ಯೂಸರ್ ID ಏನು ಅನ್ನೋದನ್ನ ಬರ್ಕೊಳ್ಳಿ. ಏಕೆಂದರೆ 10 ಐಡಿಲಿ ಕಳಿಸಿರ್ತಾರಲ್ಲ, 10 ಐಡಿಲೂ ಎಷ್ಟೆಷ್ಟು ಕಳಿಸಿದೆ ಅನ್ನೋದು ಕೂಡ ನೀವು ಸವಿವರಾಗಿ ಬರ್ಕೊಂಡು ಇಲ್ಲಿ ಆಪ್ರೇಟ್ ಮಾಡೋದ್ರಿಂದ ನಿಮಗೆ ಯಾವುದೇ ತೊಂದರೆ ಇಲ್ದಲೇ ನೀವು ಮಾಡ್ಕೋಬೋದು. ಇಲ್ಲಾಂದರೆ ನೀವು ಅಲ್ಲಿ ಡೆಪಾಸಿಟೇ ಒಂದು ಅಮೌಂಟ್ ಹಾಕಿರ್ತೀರ, ಇಲ್ಲಿ ವಿಡ್ರಾನೇ ಒಂದು ಅಮೌಂಟ್ ಕೊಡ್ತು ಅಂದರೆ ಅಲ್ಲಿ ಕಂಪ್ನಿ ಹೋಲ್ಡ್ ಮಾಡಿರುತ್ತೆ. ಅದೆಲ್ಲ ನೀವು ಚಾನ್ಸಸ್ ತಗೋಬಿಡಿ. ದಯವಿಟ್ಟು ಪ್ರತಿಯೊಂದು ಡೀಟೇಲ್ಸ್ನು ಕೂಡ ಫಸ್ಟು ಬರ್ಕೊಂಡು ತದನಂತರ ಇದನ್ನು ಏನು ಸ್ವ್ಯಾಪ್ ಮಾಡಬೇಕಾಗಿದೆ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಜೈ ಯುನಿಟಿ ಮೆಟಾ, ಜೈ ಬ್ರಿಡ್ಜ್ ಬಾಯ್, ಜೈ ನಂಜುಂಡೇಗೌಡಾಜಿ.